Good morning everybody. ಏನೆಲ್ಲರೂ ಸೀರಿಯಸ್ ಆಗಿದ್ದೀರಾ? ಓಹೋ, exam tension. Anyway, best of luck. ತೊಗೊಳಪ್ಪ, this is yours.
Sir,
ಏನಪ್ಪ, ಕ್ವಶನ್ ಪೇಪರ್ ಟಫಾ? ನಾನ್ ಹೇಳ್ಕೊಡಕ್ಕಾಗಲ್ಲ.
additional sheet.
Additional ಶೀಟಾ? ಇಷ್ಟು ಬೇಗನಾ? ಏನೇ ಇದು?
Sir, additional sheet. Thank you sir.
Sir, additional sheet.
Sir, ಏನ್ ಸರ್ ನೋಡ್ತಾ ಇದ್ದೀರಾ?
ಬೆಳಿಗ್ಗೆ ಸರಿಯಾಗಿ ಕಸ ಗುಡ್ಸೋರ ನೋಡಿದೆ.
Sir, additional sheet.
No sound.
Additional sheet sir.
ಇನ್ನೊಂದ
Yes, thank you
ಏನೋ ಎಕ್ಸಾಮ್ ಅಲ್ಲಿ ಹಾಕಿಸ್ಕೊಂಡ.
sir. ಮುಗೀತು ಸರ್, ಮುಗೀತು ಸರ್.
ಮುಗೀತಾ? ಇಷ್ಟು ಬೇಗ?
Yes sir.
ಲೇ, ಎಕ್ಸಾಮ್ ಪೇಪರ್ ಓದಕ್ಕೆ ಅರ್ಧ ಗಂಟೆ ಬೇಕಲ್ಲೋ, ಹೆಂಗೋ ಬರ್ದೆ?
ಸರ್, ಅದೆಲ್ಲ ಲಕ್ಕಿ ಪೆನ್ ನಂಬ್ಕೊಂಡಿರೋರ್ಗ್ ಸರ್, ನಮ್ಮಂತ ಬ್ರಿಲಿಯಂಟ್ ಸ್ಟೂಡೆಂಟ್ಸ್ಗಲ್ಲ.
ತಪ್ಪು ಮಾತಾಡ್ಬೇಡ.
Sir, ನಂದು ಮುಗೀತು ಸರ್.
ನಿಂದು ಮುಗೀತಾ?
ಹೌದು ಸರ್.
ಅಯ್ಯಮ್ಮ,
ನಂದು ಮುಗೀತು ಸರ್.
ನಿಂದು ಮುಗೀತಾ? ಲೇ, ಹೆಂಗ್ರು ಇಷ್ಟು ಬೇಗ? ಸಿನಿಮಾ ಹಾಡ್ಗೀಡ್ ಬರ್ಕೊಟ್ಬಿಟ್ರೇನ್ರ?
ಹಾಡಲ್ಲ ಸರ್, ಹಾರ್ಡ್ ವರ್ಕು.
ಯಾವರ್ಕು
ಸರ್, ರಾತ್ರಿ ಎಲ್ಲ ಕಷ್ಟಪಟ್ಟು ದೇವಸ್ಥಾನದಲ್ಲಿ ಓದಿದೀವಿ ಸರ್.
ಕಷ್ಟಪಟ್ಟು ದೇವಸ್ಥಾನದಲ್ಲಿ ನೀವು ಯಾವ ದೇವಸ್ಥಾನನೋ?
Bhavani temple sir.
ನಿಮ್ಗೆಲ್ಲ ಅದೆಷ್ಟು ಒಳ್ಳೆ ಬುದ್ಧಿ ಬಂದ್ಬಿಡ್ತು. ಲೇ, ನೀವ್ ಹೇಳ್ತಾ ಇರೋದಲ್ಲ ನಿಜ ನೀನು?
ನಿಜವಾಗ್ಲೂ ಸರ್, ನಿಮ್ ಮಗನಾಣೆಗೂ
ನನ್ ಮಗನ ಮೇಲೆ ಆಣೆ ಮಾಡ್ಬೇಡ, ನಾನ್ ಟೆನ್ಷನ್ ಆಗ್ಬಿಡ್ತೀನಿ.
ಸರ್. ಅಲ್ಲಿ ಕೂತ್ಕೊಳ್ಳಕ್ಕೂ ಜಾಗ ಇಲ್ಲ ಸರ್, ಫುಲ್ ಸ್ಟ್ಯಾಂಡಿಂಗ್ ಅಲ್ಲಿ ಓದಿದೀವಿ ಸರ್.
ಸ್ಟ್ಯಾಂಡಿಂಗ್ ಅಲ್ಲ. ಲೇ, ನೀವ್ ಹೋಗ್ತಾರ ರೇಂಜ್ ನೋಡಿದ್ರೆ ನಮ್ಮ ಅಬ್ದುಲ್ ಕಲಾಂ, ಇನ್ಫೋಸಿಸ್ ನಾರಾಯಣ ಮೂರ್ತಿ ರೇಂಜ್ ಆಗ್ಬಿಡ್ತೀರಾ ಅನ್ಸುತ್ತೆ. ದೊಡ್ಡ ಮನುಷ್ಯರು ಕಂಡ್ರಪ್ಪ, ದೊಡ್ಡ ಮನುಷ್ಯರು.
Thank you sir.
ಒಂದ್ ನಿಮಿಷ ನಿಮ್ ಕಾಲ್ ತೋರ್ಸ್ರಪ್ಪ, ನಮಸ್ಕಾರ ಮಾಡ್ಕೊಂಡ್.
ಅಯ್ಯೋ ಸರ್ ಸರ್ ಸರ್, ಬೇಡ ಸರ್,
ನಿಮ್ ಶಾಡ ಹೋದ್ರೆ ನನ್ ಮೇಲೆ ಬೀಳಿ ಬಿಡ್ರಪ್ಪ.
ಬೇಡ ಸರ್.
ನಿಮ್ಮಂತ ಗುರುಗಳು ನಮ್ಮಂತ ಶಿಷ್ಯಂದ್ರ ಕಾಲಕ್ಕೆ ಬೀಳೋದು ತಪ್ಪು ಸರ್.
ಬಹಳ ದೊಡ್ಡ ಗುಣ.
ಬನ್ನಿ ಸರ್, ಹಾಗ್ ಮಾಡ್ಕೊಳ್ಳೋಣ.
ಹೋಗ್ರ ಆಚೆಗೆ. ಓವರ್ ಮಾಡ್ಬೇಡ, ನಾಚಿಕೆ ಆಗಲ್ಲ, ನನ್ ಮೇಲೆ ಬೀಳ್ತೀಯ. ಅದು ಹೇಗ್ ಸಾಧ್ಯ? ಅವರು 5 ಮ್ಯಾನ್ ಆರ್ಮಿ, ಇವರು 3 ಮಸ್ಕಿಟಸ್. <laughs> No chance.
Good morning sir.
ಇವನ್ಗಿಂತ ಇವನ್ ಮಗನೇ best.
No, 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 I am the best. You can have entrance test.
ಏಯ್, ಯಾಕ ಬಂದೆ ನೀನ್ ಇಲ್ಲಿಗೆ? ನಾನ್ ಬರ್ಬೇಡ ಅಂತ ಹೇಳಿಲ್ಲ ನಿನ್ಗೆ? ಏನೋ ಇದು ನಿನ್ ಅವತಾರ ನಿಂದು?
ಸರ್, ಇವ್ರು ನಿಮಗ್ ಗೊತ್ತಾ?
ಅಯ್ಯೋ, ಈ ಹಳೆ ಪಾತ್ರೆ ಸಾಮಾನು ಯಾರಿಗ್ ತಾನೇ ಗೊತ್ತಿಲ್ಲ. ಇಡೀ college, class room, toilet, sink ಎಲ್ಲದಕ್ಕೂ ಗೊತ್ತು. ಇವನು ನಾನು ಕಾಲೇಜ್ ಸೇರಿದಾಗಿಂದ ಒಂದೇ ಕ್ಲಾಸಲ್ಲಿ ಕೂತು ಮಲಗಿ ಒದ್ದಾಡಿ ಸಾಯ್ತಾವನೆ.
ಏನ್ ಪ್ರಯೋಜನ? ನಿಮ್ ಮಗನ ಕಿಡ್ನಾಪ್ ಮಾಡಿ ಕೈಯಲ್ಲಿ ಕ್ವಶನ್ ಪೇಪರ್ ಇದ್ರೂ ಕೂಡ ನಾನು ಪಾಸ್ ಆಗಕ್ಕಾಗಿಲ್ಲ. My bad luck.
ಯಾವ luck?
My bad luck. Bad luck.
ಕೊಡಿಲ್ಲ ಕನ್ನಡ. ಏಯ್, ನೀನೇ ಕಣ ನನ್ ಮಗನ ಕಿಡ್ನಾಪ್ ಮಾಡಿದ್ದು.
ಇಲ್ಲ ಸರ್,
ಲೇ, ನೀನೇ ಕಣ ಕ್ವಶನ್ ಪೇಪರ್ ಎತ್ಕೊಂಡೋಗಿದ್ದು.
ಇಲ್ಲ ಸರ್.
ಏಯ್, ನೀನ್ ಬಿಡಲ್ಲ ಕಣ, ನಡಿಯೋ ಪೊಲೀಸ್ ಸ್ಟೇಷನ್ಗೆ ನಡಿ.
ಪೊಲೀಸ್, ಇತ್ತೀಚೆಗೆ ಪೊಲೀಸ್ ತುಂಬಾ ಹೊಡಿತಾರೆ ಸರ್. ಇದಕ್ಕೆ ನಾನು ಬರೀ ಐಡಿಯಾ ಕೊಟ್ಟೆ ಸರ್. ಇದೆಲ್ಲ ವಿಜಿ ಕುಮ್ಮಕ್ಕು ಸರ್.
ವಿಜಯ,
ಲೋ ಮಗ, ಇಷ್ಟೊತ್ತಿಗ ನಂದಿನಿ ಗತಿ ಅದೋ ಗತಿ.
ವಿಜಯ್,
ಕಾಮಿ ಕಾಮಿ ಕಾಮಿ.
ಏ ಕಾಮಿ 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 ಕಾಮಿ. ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್.
ಊಟ
ನನಗಿದೆಲ್ಲ ಆಗೋದಿಲ್ಲ.
ಅಲ್ಲ ಸರ್. ಏ
ಲೇ, ನನಗೆಲ್ಲ ಗೊತ್ತು. ನನ್ ಮಗನ್ನ ಕಿಡ್ನಾಪ್ ಮಾಡಿದ್ದು, ನನ್ನ ಹತ್ರ ಕ್ವಶನ್ ಪೇಪರ್ ಅಭ್ಯಾಸ ಮಾಡಿದ್ದು, ಇದನ್ನೆಲ್ಲ ರಾಮೋಜಿ ಬಿಡಿಸಿ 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 ಎಲ್ಲ ಹೇಳ್ಬಿಟ್ಟಿದ್ದಾನೆ. ನನ್ ತಲೆ ಕೆಟ್ಟ ಮೇಲೆ ನೋಡ್, ಸರಿ ಇಲ್ಲ ನೋಡು.
sir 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 ಕೈ ಸ್ಟಡಿ, ಕೈ ಸ್ಟಡಿ.
ಏನು
ಓ ಏನ್ ಸರ್ ಕೈ ಹಂಗ್ ನಡುಗ್ತಾ ಇದೆ?
ಎಲ್ಲೋ ನಡುಗ್ತಾ ಇದೆ?
ನೋಡಿ ನೋಡಿ, ಅಲ್ಲಿ ಅಲ್ಲಿ ಅಲ್ಲಿ.
ಸರ್, ಬಾಡಿನೂ ನಡೀತಾ ಇದೆಯಲ್ಲ ಸರ್?
ಲೇ, ಬಾಡಿ ಯಾಕೋ ನಡಗತ್ತೆ?
ಏಯ್ ಹೇಳೋ.
ಹೌದಲ್ಲ ಸರ್. ಲೇ, ತಮಾಷೆ ಮಾಡ್ತೀರೇನ್ರೋ?
ಯಪ್ಪ, ಏನ್ ಸರ್ ನಿಮ್ ಬಾಯಿ ಗಬ್ನ ತೊಡಿತಾ ಇದೆ?
ಎಲ್ಲೋ ಗಮನ ತೋಡಿತಾ ಇದೆ?
ಯಾಕ್ ಸರ್, ಯಾಕ್ ಸರ್ ಹಿಂಗ್ ಮಾಡ್ತೀರಾ?
ಏನು ಏನ್ ಮಾಡಿದ್ನೋ?
ಎಲ್ಲಿದ್ರಿ, ಎಲ್ ಬಂದ್ಬಿಟ್ರಿ?
ಎಲ್ಲಿದ್ದವನು ಎಲ್ಲಿಗೆ ಬಂದ್ಬಿಟ್ಟೆ?
ನಿಮ್ ಬಗ್ಗೆ ಎಷ್ಟು ರೆಸ್ಪೆಕ್ಟ್ ಇಟ್ಕೊಂಡಿದ್ವಿ.
ಅದಕ್ಕೇನೋ ಆಯ್ತು ಇವಾಗ?
ಕಾಲೇಜಿಗೆ ಯಾಕೆ ಸರ್ ಗುಂಡಾಕೊಂಬರ್ತೀರಾ?
ಗುಂಡ ಗುಂಡ ಏನ್ ಹೇಳ್ತಿದ್ಯೋ?
ಸುಳ್ಳು ಹೇಳ್ಬೇಡಿ ಸರ್. ನಿಮ್ ನಡುಗ್ತಾ ಇರೋ ಕೈ ಹೇಳ್ತಾ ಇದೆ ನಿಮ್ ಕಾಲೇಜಿಗೆ ಗುಂಡ ಹಾಕೊಂಡ್ ಬಂದಿದ್ದೀರಾ ಅಂತ.
ಲೇ, ಕೈಯಂಗೋ ಹೇಳುತ್ತೆ, ನನ್ಗದೆಲ್ಲ ಅಭ್ಯಾಸ ಇಲ್ಲ ಕಣ್ರೋ. ಅದನ್ನ ಕಂಡ್ರೆ ನನಗೆ ಅಸಹ್ಯ.
ಅಂದ್ರೆ ನಿಮ್ ಕೈ ನಡುಗ್ತಾ ಇಲ್ಲ.
ಇಲ್ಲ.
ಸರಿ, ಹಾಗಾದ್ರೆ ಒಂದ್ ಟೆಸ್ಟ್ ಸರ್.
ಏನು
I book pen ಕೊಡೋ.
ಏನು?
ತಗೊಳ್ಳಿ ಸರ್. ನಾನ್ ಹೇಳೋದನ್ ಕರೆಕ್ಟ್ ಆಗಿ ಬರೀರಿ ಸರ್, ಆಗ ಗೊತ್ತಾಗುತ್ತೆ ನೀವು ಕುಡ್ದಿಲ್ವೋ ನಿಮ್ ಕೈ ನಡುಗ್ತಾ ಇಲ್ವೋ ಅಂತ.
ಅಷ್ಟೇ ತಾನೆ, ಕೊಡ ಇಲ್ಲಿ ಇಟ್ಕೊಳ್ಳೋದ್ನ. ಏನ್ ಬರಿಬೇಕು? ರಾಮಾಯಣನ ಒಂದೇ ನಿಮಿಷಕ್ಕೆ ಬರ್ದು ಬಿಸಾಕ್ಬಿಡ್ಲಾ?
ನಾನ್ ಹೇಳ್ದಷ್ಟು ಬರೀರಿ ಸರ್, ಸಾಕು.
ಹ, ಆಯ್ತು ಹೇಳಪ್ಪ.
ಡಿಯರ್ ನಂದಿನಿ,
ಡಿಯರ್ ನಂದಿನಿ,
ನಾನು ನಿನ್ನ
ನಾನು ನಿನ್ನ ಪ್ರೀತಿಸ್ತಾ ಇದ್ದೀನಿ, ನಿನ್ನ ಮದುವೆ ಮಾಡ್ಕೋತೀನಿ, ನಿನ್ ಜೊತೆ
ಪ್ರೀತಿಸ್ತಾ ಇದ್ದೀನಿ, ನಿನ್ನ ಮದುವೆ ಮಾಡ್ಕೋತೀನಿ, ನಿನ್ ಜೊತೆ ಸೆಟ್ಲ್ ಆಗ್ತೀನಿ.
ಸೆಟ್ಲ್ ಆಗ್ತೀನಿ.
ಹಂಗೆ ಒಂದು ಆಟೋಗ್ರಾಫ್ ಹಾಕಿ ನೋಡೋಣ.
ಆಯ್ತು ತಗೊಳಪ್ಪ.
ಏನ್ ಸಾರ್ ಸ್ವಲ್ಪನೂ ಕೈ ನಡಗಿಸ್ದೆ ಬರ್ದಿದ್ದೀರಾ?
ಮತ್ತೆ ನಾನು ಹೇಳಿಲ್ವಾ, ಈ ಕಾಮೇಶ್ವರ್ ಗನ್ ಇದ್ದಂಗೆ ಯಾವತ್ತೂ ನಡಗಲ್ಲ.
ಸಾರಿ ಸರ್, ನಿಮ್ಮನ್ ತುಂಬಾ ತಪ್ಪು ತಿಳ್ಕೊಂಡ್ಬಿಟ್ಟಿದ್ದೀವಿ ಸರ್, ನಮ್ಮನ್ ಕ್ಷಮಿಸ್ಬಿಡಿ ಸರ್.
ಪರವಾಗಿಲ್ಲ, ನೋ ಪ್ರಾಬ್ಲಮ್. ಆಯ್ತಾಯ್ತು, ಪರವಾಗಿಲ್ಲ, ಹೋಗ್ರಿ ಕ್ಲಾಸ್ ರೂಮ್ಗೆ ಹೋಗ್ರಿ. ಅಬ್ಬೆ ಅಬ್ಬೆ ಅಬ್ಬೆ, ಈ ಓವರ್ ಆಕ್ಟಿಂಗ್ ಎಲ್ಲ ಬೇಡ, ಹೋಗ ಹೋಗ ತಡಿಯ.
ಬರ್ತೀನಿ ಸರ್.
ಲೈ ಲೈ ಲೈ, ಕೊಡೋ ಬುಕ್ನ ನೀರಾನೆ ಹೋಗ್. ನನ್ನ ಇಮೇಜ್ನ ಹಾಳು ಮಾಡ್ಕೊಟ್ಟವ್ರೆ ಕಳ್ಳನ್ ಮಕ್ಕಳು. ಮೇನ್ ಮ್ಯಾಟ್ರ್ ಮರ್ತು ಬಿಟ್ನಲ್ಲಪ್ಪ. ಬನ್ರಿ ನನ್ನ ಮಕ್ಕಳ, ಎಲ್ಲೋಗ್ತೀರಾ? ಕ್ಲಾಸ್ ರೂಮ್ ಬನ್ರಿ, ಮಾಡ್ತೀನಿ. ಅವೇ ಬೇಕು ನೋಡ್ಕೊಂಡು ಹೋಗ್ರಮ್ಮ.
Sorry sir.
ಕಣ್ ಕಾಣ್ಸಲ್ವಾ?
ಏನ್ ನೋಡಿದ್ಯಾ ನನ್ನ ಗಂಡನ ಹತ್ರ? ಯಾಕೆ ಸುಮ್ನೆ ಇದೀಯಾ ಹೇಳೆ? ನಿನ್ನ ಸುಮ್ನೆ ಬಿಡೋದಿಲ್ಲ ಕಣೆ ನಾನು. ನನ್ ಗಂಡನ್ ಸಹವಾಸಕ್ಕೆ ಬರ್ತೀಯ ನೀನು?
ನೀನ್ ಯಾಕೆ ಆ ಹುಡುಗಿನ ಹಿಡ್ಕೊಂಡು ಹೊಡಿತಾ ಇದ್ಯಾ? ದೆವಾಗಿದ ಮೆಟ್ಕೊಂಡಿದ್ಯಾ ನಿನಗೆ?
ನಿನಗೇನ ಬಂತು ದೊಡ್ಡ ರೋಗ?
ಆ ದೊಡ್ಡ ರೋಗ ನನಗೆ ನಿನ್ನ.
ನಿನಗೆ ಅಲ್ಲ ಕಣೋ, ಈ ವಯಸ್ಸಿನಲ್ಲಿ ನಾನು ನಿನ್ಗೇನೋ ಕಮ್ಮಿ ಮಾಡಿದ್ದೀನಿ? ಇಷ್ಟು ಸುಂದರವಾಗಿರೋ ನನ್ನನ್ ಬಿಟ್ಟು ಯಾವ್ದೋ ಸುಪ್ನಾದಿಂದ ಬಿದ್ದಿದೆಯಲ್ಲ, ನಿನ್ ಜನ್ಮಕ್ಕೆ ಇಷ್ಟು ಬೆಂಕಿ ಹಾಕ.
ಅಯ್ಯಯ್ಯೋ ಅಯ್ಯಯ್ಯೋ, ಏನಾಗಿದೆ ನಿನಗೆ? ಏನಾಗಿದೆ?
ಏನಾಗಿದ್ಯಾ ನಿನ್ ಸಾಯಿಸ್ಬಿಡ್ತೀನೋ? ಎಷ್ಟೋ ಕೊಬ್ಬು ನಿನ್ಗೆ. ನನ್ನನ್ ಬಿಟ್ಟು ಬೇರೆ ಸಹವಾಸ ಮಾಡ್ತೀಯಾ? ಕಾಲೇಜ್ ಹುಡುಗಿ ಬೇಕೇನ ನಿನ್ಗೆ? ಹುಡುಗಿ ಬೇಕೇನ ನಿನ್ಗೆ?
ಲೋ ಮಾಮ, ಆಡು ಹಗಲಲ್ಲೇ ಎಂಟಿ ಕೊಚ್ಚಿ ಕಗ್ಗೋಲೆ ಮಾಡಿದ್ದಾಳೆ ಅಂತ ಹೆಡ್ಲೈನ್ಸ್ ಬರೋಕ್ ಮುಂಚೆ ಕಾಪಾಡೋ ಹುಡುಗು.
ಅಕ್ಕ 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 ಬಿಡಕ್ಕ, ಬಾವ ಸತ್ತೋಗ್ತಾರೆ ಬಿಡಕ್ಕ.
ಹುಡುಗಿ ಬೇಕೇನ ನಿನ್ಗೆ? ಸಾಯಿಸ್ಬಿಡ್ತೀನಿ. ಸತ್ರೆ ಸಾಯ್ತಾನ್ ಬಿಡ. ಇವನಂತ ಬಾದು 1000 ಜನ ಸಿಗ್ತಾರೆ, ಇವನನ್ ಮಾತ್ರ ಬಿಡೋದಿಲ್ಲ.
ಅಯ್ಯಬ್ಬ, ಅಕ್ಕ ಅಕ್ಕ ಬಿಡಕ್ಕ, ನನ್ ಮಾತ್ ಕೇಳು ಅಕ್ಕ. ನಿನ್ ಬಾವನ್ ಸಾಯಿಸಿ ಜೈಲ್ಗೆ ಹೋದ್ರೆ ಚಿಂಟು ಅನಾಥ ಆಗ್ಬಿಡ್ತಾನಕ್ಕ.
ಚಿಂಟುನಾ? ಇಲ್ಲ, ಚಿಂಟು ಮಾತ್ರ ಅನಾಥ ಆಗ್ಬಾರ್ದು.
ಅಯ್ಯಪ್ಪ, ತುಂಬಾ thanks ಅಪ್ಪ ವಿಜಯ್.
It's okay sir.
ಅದಿರ್ಲಪ್ಪ, ಏನು ಇವ್ರದ್ದು ಜಗಳ ಇಲ್ಲಿ?
ಏನ್ ಜಗಳನ ನೋಡ್ದೆ ತಮ್ಮಯ್ಯ, ಏನು ಗೊತ್ತಿಲ್ದಂಗ್ ನಾಟಕ ಆಡ್ತಿದ್ದಾನೆ. ನಾನ್ ಚಿಂಟು ಅನಾಥ ಆದ್ರೂ ಪರವಾಗಿಲ್ಲ ಕಣೋ, ನಾನ್ ಮಾತ್ರ ನಿನ್ ಸುಮ್ನೆ ಬಿಡೋದಿಲ್ಲ, ಮುಗಿಸ್ಬಿಡ್ತೇನೆ.
ಅಕ್ಕ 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 ಕಂಟ್ರೋಲ್ ಮಾಡ್ಕೋ ಅಕ್ಕ, ಅರ್ಥ ಮಾಡ್ಕೋ. ಇವ್ರ ನಂದೇನು ಪ್ರಯೋಜನ ಇಲ್ಲ ಅಕ್ಕ, ಅವಳಗ್ ಬುದ್ಧಿ ಹೇಳ್ಬೇಕು. ಲೆಕ್ಚರರ್ ಅಂದ್ರೆ ತಂದೆ ಸಮಾನ, ಸ್ಟೂಡೆಂಟ್ಸ್ ಮಕ್ಕಳ ಸಮಾನ. ಅಂತದ್ರಲ್ಲಿ ಲೆಕ್ಚರರ್ನೇ ಲೈನಿಗೆ ತಂದ್ಬಿಟ್ಟಿದಾಳಲ್ಲ, ಸ್ಟೂಡೆಂಟ್ ಹೆಸರಿಗೆ ಅವಮಾನ.
Vijay, this is too much.
ಏ, ಯಾರ್ದೇ ಟೂ ಮಚ್ಚು?
ಅಕ್ಕ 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 ಹೋಗ್ಲಿ ಬಿಡಕ್ಕ, ಚಿಕ್ಕ ಹುಡ್ಗಿ.
ಅವಂದಲ್ಲ ಕಣೆ, ನಿಂದು ಟೂ ಮಚ್ಚು, ನಿಂದು. ಅಯ್ಯೋ ಅಯ್ಯೋ ಅಯ್ಯೋ, ಇವಳು ಚಿಕ್ಕ ಹುಡುಗಿನೇನೋ? ಇಲ್ಲ ಕಣೋ, ಇವಳು ಮನೆಯಾಳಿ, ಮನೆಯಾಳಿ ಇವಳು.
ಅಕ್ಕ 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 ಸಮ ಅದು ಲೆಕ್ಚರರ್ನ ಲೈನಿಗೆ ಹಾಕೊಂಡ್ರೆ ಕ್ವೆಶ್ಚನ್ ಪೇಪರ್ ಸಿಗುತ್ತೆ, ಎಕ್ಸಾಮ್ಗೆ ಈಸಿ ಆಗುತ್ತೆ ಅನ್ನೋದು ಅವಳ ಐಡಿಯಾ ಅಷ್ಟೇ. ಅದ್ ಬಿಟ್ರೆ ನೀನ್ ಸೌತಿ ಆಗೋ ಐಡಿಯಾ ಏನಿಲ್ಲ ಅನ್ಸುತ್ತೆ.
ಓಹೋ, ಇದೆಲ್ಲ ನಿಂದನ ಕರಾಮತ್ತು.
ಎಸ್, ಯಾರೋ ಕರೆದ್ರು.
ನಿಂತ್ಕೊಳ್ಳ ಅಲ್ಲೇ. ಇವನ್ ತಂಟೆಗೆ ಬಂದ್ರೆ ನೀನ್ ಇಲ್ಲೇ ಹಾಕಿ ತುಳಿದು ಬಿಡ್ತೀನಿ ಹಂಗೆ, ನೆನ್ಪಲ್ಲಿಟ್ಕೋ.
ಅದು ಆಕ್ಟಿಂಗ್.
ಏನೋ ಪಾಪ ತಪ್ಪಾಗೈತೆ, ಹೋಗ್ಲಿ ಬಿಡಕ್ಕ. ಇನ್ಮೇಲೆ ಇವಳು ಇವ್ರ ತಂಟೆಗ್ ಬರ್ದಿರಂಗೆ ನಾನ್ ನೋಡ್ಕೊಂತೀನಿ.
ಅದೆಲ್ಲ ಕಣಪ್ಪ,
ನಾನ್ ನಿನ್ ತಮ್ಮ ಅಲ್ಲ, ನನ್ ಮೇಲೆ ನಂಬಿಕೆ ಇಲ್ಲ ನಿಂಗೆ? ನೀನ್ ಹೋಗಕ್ಕ, ಸಮಾಧಾನವಾಗಿ ಹೋಗು.
ತುಂಬಾ thanks ಅಪ್ಪ.
ಹಾ
ಯಾವ ಜನ್ಮದಲ್ಲಿ ನೀನು ನನ್ನ ತಮ್ಮನಾಗುಟ್ಟಿದ್ಯೋ ಏನೋ, ಮುಂದಿನ ಜನ್ಮಕ್ಕಾದ್ರೂ ನೀನೇ ನಂಗೆ ತಮ್ಮನಾಗುಟ್ಟು.
ಸರಿ ಅಕ್ಕ, ಓಕೆ ಅಕ್ಕ.
ನಾನಿನ್ ಬರ್ತೀನಿ.
ಹೋಗ್ ಹೋಗು.
ಲೇ, ನಿನ್ ಮನೆಗ್ ಬರೋ, ಆಮೇಲೆ ನಿನ್ ವಿಚಾರಿಸ್ಕೋತೀನಿ.
ಅಯ್ಯ,
ಸಾರ್, ನೀವು ನಮ್ಮ ಅಕ್ಕನ ಬಗ್ಗೆ ಏನು ಟೆನ್ಷನ್ ಮಾಡ್ಕೋಬೇಡಿ. ನಮಗೆ ಎಕ್ಸಾಮ್ ಅಲ್ಲಿ ಸ್ವಲ್ಪ ಸಾಥ್ ಕೊಡಿ, ನಾನು ನಿಮ್ಗೆ ಮನೇಲಿ ಓವರ್ ಬಿಲ್ಡಪ್ ಕೊಡ್ತೀನಿ.
ಸಾಥ್ ಕೊಡ್ಬೇಕು ಎಕ್ಸಾಮ್ ಅಲ್ಲಿ.
ಎಸ್ ಯಾ ಅಕ್ಕ.
ನಿನ್ನ ಕತ್ತರಿಸಿ ಸಾಯಿಸ್ಬಿಡ್ತೀನಲ್ಲ. ಅಯ್ಯೋ, ನಾನಲ್ಲ.
ಹೆಂಗೆ ಏನು ಮಾಡಕ್ಕಾಗಲ್ಲ.
ನಿನ್ನನ್ನು.
ಇದೆಲ್ಲ ನಮ್ಮ ಕಾಮನ್ ಅಮ್ಮ. ಹೋಗು ಪುಟ್ಟ, ಹೋಗು, ಆಟ ಆಡ್ಕೋಗು. ಹೋಗೆ ಹೋಗೆಲೇ.